Actually very excited. ಎಲ್ಲರೂ ತುಂಬ ಎಕ್ಸೈಟೆಡ್ ಆಗಿದ್ದಾರೆ. ಇದು ಪ್ರೊಡಕ್ಷನ್ ಹೌಸ್ ಕೂಡ ಇದು ಮೊದಲನೇ ಸಿನಿಮಾ, ನನಗೂ ಕೂಡ ಮೊದಲನೇ ಸಿನಿಮಾ. ಒಂದು ಒಳ್ಳೆ ಕಾಂಟೆಂಟ್ ನಿಮ್ಮ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ಸೊ ಎಲ್ಲರೂ ಹೇಗೆ ತಗೊಳ್ತಾರೆ, ಎಲ್ಲರೂ ಹೇಗೆ ರಿಸೀವ್ ಮಾಡ್ತಾರೆ, ರೆಸ್ಪಾನ್ಸಸ್, ರಿಯಾಕ್ಷನ್ಸ್ ಎಲ್ಲದಕ್ಕೂ ವೇಟ್ ಮಾಡ್ತಾ ಇದ್ದೀವಿ. So yeah, excited.
Okay. And ಈ ಇಂಡಸ್ಟ್ರಿಯಲ್ಲಿ ಹೀರೋಯಿನ್ ನಟಿಯಾಗಿ ಬರಬೇಕು ಅಂತ ಅಂದ್ಕೊಂಡು ಟೂ ಕ್ಯಾಟಗಿರೀಸು.
ಹ್ಞೂ
ಅಂದರೆ ಒಂದು ಕ್ಯಾಟಗಿರೀಸ್ ಹೀರೋಯಿನ್ಸು ನಾನು ಫಸ್ಟ್ ಸಿನಿಮಾದಲ್ಲೇ ಒಂಥರ ತುಂಬ ಬಬ್ಲಿ ಬಬ್ಲಿ ಕಾಣಿಸ್ಕೋಬೇಕು, ತುಂಬ ಚೆನ್ನಾಗಿ. ಆದರೆ ತುಂಬ ಹೀರೋಯಿನ್ಗಳು ಆ ಥರ ಇಷ್ಟಪಡೋದು.
ಹ್ಞೂ
ಕೆಲವು ಸ್ವಲ್ಪ ಬಹಳ ಕಮ್ಮಿ ಹೀರೋಯಿನ್ಸು ನಿಮ್ಮ ಥರ ಈ ಥರ ಒಂದು ಸೊ ಪಾತ್ರಕ್ಕೆ ಇನ್ವಾಲ್ವ್ ಆಗಿ ಸೊ ಈ ಥರ ಕಾಣಿಸ್ಕೋಬೇಕು ಫಸ್ಟ್ ಸಿನಿಮಾ ಅಂತ ಕಾದು ವೆಯ್ಟ್ ಮಾಡಿ ಈ ಥರ ಬರೋರು. ಆ್ಯಕ್ಚುಲಿ ನೀವು ಸೆಕೆಂಡ್ ಇದಕ್ಕೆ ಸೇರ್ತೀರಾ ಅಂತ ಅನ್ಕೊತೀನಿ.
ಹ್ಞೂ <laughs> ಹೌದು.
ಸೊ ಈ ಪಾತ್ರ ನಿಮಗೆ ಹೇಳಿದಾಗ ಈ ಥರ ಸ್ಟೋರಿ ಇರುತ್ತೆ ಅಂತ ಅಂದಾಗ ನೀವು ಮಾಡಿರೋವಂತಹ ಧಾರಾವಾಹಿಗಳಲ್ಲಿ ಅದು ಬೇರೆ ಥರನೇ ಇದೆ ಕಂಪ್ಲೀಟಾಗಿ. ಆ್ಯಂಡ್ ನಿಮ್ಮನ್ನು ನಾವು ನೋಡಿರೋದೇ ಬೇರೆ ಥರ.
ಹ್ಞೂ
ನನ್ನ ಟ್ರೈಲರ್ ನೋಡಿದ್ಮೇಲೆ ಗೊತ್ತಾಗಿದ್ದು ನೀವು ನಿಶಾ ಅವರು ಹೀಗಿರ್ತಾರಾ ಅಂತ ಒಂದು ಶಾಕ್ ಆಗಿದ್ದು ನನಗೆ.
<laughs>
ಸೊ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಫಸ್ಟ್ ಟೈಮ್? ಆ ಥರ ಭಯ ಆಗಿಲ್ವಾ ಆಡಿಯನ್ಸ್ ಹೆಂಗೆ ತಗೊಂತಾರೆ ನನ್ನನ್ನು ಅಂತ?
ಇಲ್ಲ, ಯಾಕಂದರೆ ಈ ಪ್ರಾಜೆಕ್ಟ್ ಮೇಲೆ ಕಾನ್ಫಿಡೆನ್ಸ್ ಇದೆ. ಅಂದರೆ it's a very good subject ಇರುವಂಥ ಒಂದು ಮೂವಿ, ವುಮೆನ್ ಓರಿಯೆಂಟೆಡ್ ಸಬ್ಜೆಕ್ಟ್. ಈಗ ಎಲ್ಲ ಕಡೆ ನಾವು ನೋಡ್ತಿರ್ತೀವಿ ಯಾವ ಥರ ಮೂವೀಸ್ ಬರ್ತಾ ಇರುತ್ತೆ ಅಂತ. ಈ ಥರ ಕಂಟೆಂಟ್ಸು ಸಬ್ಜೆಕ್ಟ್ಸು ಬರೋದು ಸ್ವಲ್ಪ ಕಡಿಮೆ. ಸೊ ಈ ಒಂದೇನೋ ಒಂದು ಡಿಫ್ರೆಂಟಾಗೇನೋ ಒಂದು ಟ್ರೈ ಮಾಡಬೇಕು ಅಂತ ಇಡೀ ತಂಡ ತುಂಬ ಎಫರ್ಟ್ಸ್ ಹಾಕಿದ್ದಾರೆ. ಆ್ಯಂಡ್ ನಾನು ಕೂಡ ಅವರ ಒಂದು ಏನು 70% ಎಫರ್ಟ್ಸ್ ಇದ್ದರೆ ನಂದು ಇನ್ನು ಮಿಕ್ಕಿದ ಎಫರ್ಟ್ಸ್ ನಂದು. ಯಾಕಂದರೆ ಅವ್ರ ಇನ್ವಾಲ್ವ್ಮೆಂಟ್ಸ್ ಆ್ಯಕ್ಚುಲಿ ಜಾಸ್ತಿ ಇದೆ ಇದರಲ್ಲಿ. ನಾನು ಅಲ್ಲಿ ಇಲ್ಲಿ ಮಾಡ್ತಿದ್ರಿಂದ I have to balance. ಹಾಗೆ ಬ್ಯಾಲೆನ್ಸ್ ಮಾಡಿ I done my job. <laughs> ಗೊತ್ತಿಲ್ಲ, ರಿವ್ಯೂಸು ಎಲ್ಲದಕ್ಕೂ ವೇಟ್ ಮಾಡಬೇಕು.
ಓಕೆ. ಓಕೆ. ಆ್ಯಂಡ್ ನೀವು ಯಾವ ಪಾತ್ರಕ್ಕೋಸ್ಕರ ಇಷ್ಟು ದಿನ ವೆಯ್ಟ್ ಮಾಡ್ತಿದ್ರಿ? ಆ್ಯಂಡ್ ಇದೇ ಈ ಥರದಕ್ಕೆಲ್ಲ?
These kind of characters, ಈ ಥರ ಕ್ಯಾರೆಕ್ಟರ್ಸ್ಗೆ ವೇಟ್ ಮಾಡ್ತಾಯಿದ್ದೆ.
ಓಕೆ ಓಕೆ
ಸಮಥಿಂಗ್ ನೀವು ಹೇಳ್ದಂಗೆ ಅದೇ ಏನೋ ಚೆನ್ನಾಗಿ ಕಾಣಿಸ್ಕೋಬೇಕು, ಅದೆಲ್ಲರಿಗೂ ಇರುತ್ತೆ ಚೆನ್ನಾಗಿ ಕಾಣಿಸ್ಕೋಬೇಕು ಅಂತ. ಬಟ್ ನನಗೆ ಔಟ್ಲುಕ್ ಅಷ್ಟು ನಾನು ಇಂಪಾರ್ಟೆನ್ಸ್ ಕೊಡಲ್ಲ ಯೂಶ್ವಲಿ. ಸೊ I think ಒಳ್ಳೆ ಸಬ್ಜೆಕ್ಟ್ ಏನೋ ನನಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್, ಹಬ್ಬ ನಾನು ಏನೋ ಮಾಡಿದ್ದೀನಿ, ಡಿಫ್ರೆಂಟಾಗಿ ಏನೋ ಒಂದು ಟ್ರೈ ಮಾಡಿದ್ದೀನಿ, ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ ಅಂತ ನನಗೆ ಅನಿಸ್ಬೇಕು ಅಂತ I choose these kind of roles. ಅಂದರೆ ಫೀಮೇಲ್ ಲೆಡ್ ಸ್ಟೋರೀಸ್ನ ಚೂಸ್ ಮಾಡೋದಕ್ಕೆ ಇಷ್ಟಪಡ್ತೀನಿ.
Okay.
Not always exactly, again ಯಾವಾಗಲೂ ಅಲ್ಲ, ಕೆಲವೊಂದೊಂದು ಮೂವೀಸು ಒಳ್ಳೆ ಸಬ್ಜೆಕ್ಟ್ಸ್ ಒಳ್ಳೆ ಕಾಂಟೆಂಟ್ಸ್ ಇದ್ದರೆ ಡೆಫಿನೆಟ್ಲಿ ಮಾಡೋದಕ್ಕೆ ಇಷ್ಟಪಡ್ತೀನಿ.
ಯಾ. ನಿಮ್ಗೆ ಯಾವ ಥರ ಸಿನಿಮಾಗಳು ಇಷ್ಟ ಆಗುತ್ತೆ? ನೀವು ನೋಡೋ ಸಿನಿಮಾಗಳು ಯಾವ ಥರ ಇರುತ್ತೆ? ನಿಮ್ಮ ಟೇಸ್ಟ್ ಯಾವ ಥರ ಈ ಸಿನಿಮಾ ಅಂತ ಸಂಬಂಧಪಟ್ಟ?
ನಂಗೆ ಎಲ್ಲ ಜಾನ್ರ ಮೂವೀಸ್ ತುಂಬ ಇಷ್ಟ ಆಗುತ್ತೆ. ಎಲ್ಲ ಥರದ ಮೂವೀಸು ನೋಡ್ತೀನಿ. ಹಾರರ್ ಸ್ವಲ್ಪ ಕಮ್ಮಿ,
ಓಕೆ
ಭಯ ಅಂತ ನೋಡಲ್ಲ ಅಷ್ಟೇ, ಇಷ್ಟ ಇಲ್ಲ ಅಂತಲ್ಲ.
ಓಕೆ, ಬಟ್ ಮಾಡ್ತೀರಾ ಬಂದ್ರೆ ಚಾನ್ಸು?
ಯಾ ಡೆಫಿನೆಟ್ಲಿ ಮಾಡ್ತೀನಿ.
ಓಕೆ, ಬಟ್ ನೋಡಲ್ಲ ಸಿನಿಮಾನ ನೀವು?
ನನ್ನ ಸಿನಿಮಾ ನಾನೇ ನೋಡ್ತೀನಿ, ನಾನೇ ಭಯ ಪಡ್ಕೋಬೇಕಷ್ಟೇ ನೋಡಿ. ಯಾ, ನೋಡ್ತೀನಿ ಮೂವೀಸು, ಎಲ್ಲ ಜಾನ್ರ ಮೂವೀಸು ಇಷ್ಟ ಆಗತ್ತೆ ನನಗೆ. ಮೇನ್ಲಿ ಅಗೇನ್ ಎಲ್ಲರೂ ಸಬ್ಜೆಕ್ಟ್ಸ್ ನೋಡ್ತಾರೆ, ಮುಂಚೆ ಥರ ಇಲ್ಲ ಇವಾಗ ಒಂದು ಮೆಂಟಾಲಿಟಿ ಮೂವಿ ಇದು ಅಂತಲ್ಲ.
ಹ್ಞೂ,
ಇವಾಗೆಲ್ಲ ಒಳ್ಳೆ ಸಬ್ಜೆಕ್ಟ್, ಒಳ್ಳೆ ಕಾಂಟೆಂಟ್ ನೋಡ್ತಾರೆ ಆಡಿಯನ್ಸ್ ಕೂಡ.
Correct correct.
So S, ಒಳ್ಳೆ ಕಾಂಟೆಂಟ್ ಸಬ್ಜೆಕ್ಟ್ಸ್ನ ನಾನು ತುಂಬ ಎಲ್ಲ ಜಾನ್ರ ಮೂವೀಸು ಇಷ್ಟ ಆಗುತ್ತೆ ನನಗೆ.
ಓಕೆ. ಆ್ಯಂಡ್ Nisha ಅವರು ಬೆಳ್ಳಿತೆರೆಗೆ ಬರೋಕೆ ಯಾಕೆ ಇಷ್ಟೊಂದು ತಡ ಆಯಿತು? ಯಾಕಂದರೆ ತುಂಬ ವರ್ಷಗಳಿಂದ ನೀವು ಸೀರಿಯಲಲ್ಲಿ ನಾನು ನೋಡಿದಾಗ ನಮ್ಮ ಮನೆಯಲ್ಲೇ ಒಂದು ಲಾಸ್ಟ್ ಇಯರ್ ಅಂದರೆ ಈ IPL ಟೈಮಲ್ಲಿ ತುಂಬ ಕಿತ್ತಾಟ ನಡೆಯುತ್ತೆ ನಮಗೆ ಈ ಚಾನಲ್ ಬೇಕು, ಸೊ ಮನೆಯಲ್ಲ ಅದನ್ನು ಸೀರಿಯಲ್ ನೋಡಬೇಕು ಅನ್ನೋ ಇದಕ್ಕೆ.
ಲೈಕ್ ಹೌದು.
ಸೊ ಅಷ್ಟು ವರ್ಷಗಳಿಂದ ಮಾಡ್ಕೊಂಡ್ಬಂದಿದ್ರೆ ಏನಕ್ಕೆ ಇಷ್ಟು ಲೇಟ್ ಆಯಿತು ಅಂತ ಕೇಳೋದಾದರೆ?
ನಾನು ಮೂವೀಸೇ ಮಾಡಬೇಕು, ಸೀರಿಯಲ್ಸೇ ಮಾಡಬೇಕು ಅಂತ ನನ್ನ ತಲೆಯಲ್ಲಿ ಯಾವತ್ತೂ ಇಲ್ಲ.
ಹ್ಞೂ,
ಅದೊಂದು. ಸೊ ನಾನು ಮೂವಿಗೋಸ್ಕರ ವೇಟ್ ಮಾಡಿದ್ದಂತೂ ಇಲ್ಲ. ಸೊ ನಂಗೆ ಕೆಲಸ ಮಾಡ್ತಿರ್ಬೇಕು ಯಾವಾಗಲೂ.
ಓಕೆ.
ಸೊ ಸೀರಿಯಲ್ ಬರ್ತಾಯಿತ್ತು, ಸೀರಿಯಲ್ ಮಾಡ್ತಾಯಿದ್ದೆ. ಇನ್ನೊಂದೇನೆಂದರೆ ನಮಗೆ ಸೀರಿಯಲ್ ಮಾಡುವಾಗ ಮೂವಿ ಡೇಟ್ಸ್ ಮ್ಯಾನೇಜ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ. ಸೊ ಹಂಗಾಗಿ ಎಷ್ಟೋ ಒಂದು ಆಪರ್ಚುನಿಟೀಸ್ ಹಂಗೆ ಮಿಸ್ ಆಯಿತು. So I couldn't do so many movies, sign ಮಾಡೋಕ್ಕಾಗಲಿಲ್ಲ. ಅಫ್ಕೋರ್ಸ್ ಎಲ್ಲರಿಗೂ ಮೂವಿನೇ ದೊಡ್ಡದಾಗಿ ಕಾಣುತ್ತೆ, ಬಟ್ ನನಗೆ ಆ ಸಿಚುವೇಶನ್ಸಲ್ಲಿ ಆ ಮಿನಿಟಲ್ಲಿ ಕಮಿಟ್ಮೆಂಟ್ಸ್ ಇಂಪಾರ್ಟೆಂಟ್ ಇತ್ತು.
ಹ್ಞೂ,
ಸೊ ಹಾಗಾಗಿ ಎಷ್ಟೊಂದು ಮೂವೀಸ್ ನನಗೆ ಮಿಸ್ ಆಯಿತು. ಅದಕ್ಕೆ ಹಾಗಾಗಿ ಬೆಳ್ಳಿತೆರೆಗೆ ಸ್ವಲ್ಪ ಬರೋದಕ್ಕೆ ಲೇಟಾಗಿ. ಇದೂ ಅಷ್ಟೇ, ಇದು ವರ್ಕ್ ಪ್ರೋಸೆಸ್ ಎಲ್ಲ ಮುಗಿದು ಸುಮಾರಾಗಿ ಪೋಸ್ಟ್ ಪ್ರೊಡಕ್ಷನ್ಸ್ ಎಲ್ಲ ಪಾಪ ಅವರೆಲ್ಲ ಎಷ್ಟು ಕಷ್ಟಪಟ್ಟು ನನಗೆ ಟೈಮ್ ಕೊಡೋಕೆ ಆಗ್ತಾಯಿಲ್ಲ ಈಗಲೂ, ರೆಸ್ಲೆಸ್ಸಾಗಿ ವರ್ಕ್ ಮಾಡ್ತಿರೋದ್ರಿಂದ.
ಓಕೆ. ಹಾಂ,
ಸೊ ಅವರೇ ಎಲ್ಲ ಅರೇಂಜ್ಮೆಂಟ್ಸ್ ಮಾಡಿ ಮಾಡ್ತಾಯಿದ್ದಾರೆ. ಅದೇ ಬ್ಯಾಕ್ ಸಪೋರ್ಟ್ ಇಲ್ಲ ಅಂದರೆ ಸ್ವಲ್ಪ ಕಷ್ಟನೇ ಆಗುತ್ತೆ. ಇವರೆಲ್ಲರೂ ಅಷ್ಟು ಸಪೋರ್ಟ್ ಮಾಡ್ತಿರೋದ್ರಿಂದ ಈಗ ಆಗ್ತಾ ಇದೆ.
ಓಕೆ. ನನ್ನ ಮುಂದಿನ ಪ್ರಶ್ನೆ ಅದೇ ಆಗಿತ್ತು. ತುಂಬ ಸಿನಿಮಾಗಳು ನಿಮಗೆ ಮಿಸ್ ಆಗಿದೆ ಅಂದರೆ ಡೇಟ್ ಮ್ಯಾನೇಜ್ ಮಾಡೋಕ್ಕಾಗದೆ ಅಂತ ನಿಮಗೆ ಕೇಳಿ ಬಂತು ಆ್ಯಕ್ಚುಲಿ.
ಹೌದು. ಹಾಂ
ಸೊ ಅಂದರೆ ಈ ಸಿನಿಮಾಗ ಹೇಗೆ ಮತ್ತೆ ಈಗಲೂ 2-3 ಸೀರಿಯಲ್ ಮಾಡ್ತಿದ್ದೀರಾ ಅನ್ಸುತ್ತೆ ನೀವು?
ಹಾಂ, ಈಗ 2 ಸೀರಿಯಲ್ ಮಾಡ್ತಾ ಇದ್ದೀನಿ.
2 ಸೀರಿಯಲ್ ಮಾಡ್ತಿದ್ದೀರಾ?
ಸೊ ಹೋಲ್ ಮಂತ್ ನಾನು ಬ್ಯುಸಿನೇ ಇರ್ತೀನಿ ಯಾವಾಗ್ಲೂ.
ಹಾಂ.
ಬಟ್ ಡೆಫಿನೆಟ್ಲಿ ಒಳ್ಳೆ ಏನೋ ಕತೆ, ಒಳ್ಳೆ ಮೂವೀಸ್ ಬಂದರೆ ಡೆಫಿನೆಟ್ಲಿ ಮೂವಿ ಕಡೆ ಕಾನ್ಸಂಟ್ರೇಟ್ ಮಾಡಬೇಕು ಅಂತ ಇದ್ದೀನಿ.
ಹ್ಞೂ
ಅಂದರೆ ಒಂದು ಸೀರಿಯಲ್ ಮಾಡಿ ಆರ್ ಮೂವಿ ಮಾಡಿ, ಇಲ್ಲ ಮೂವಿ ಕಡೆನೇ ಕಾನ್ಸಂಟ್ರೇಟ್ ಮಾಡಬೇಕು ಅಂತ ಇದ್ದೀನಿ. ಬಟ್ ಅದೇ ನನಗೆ ಬ್ಯುಸಿ ಸ್ಕೆಡ್ಯೂಲ್ ಇರೋದ್ರಿಂದ ಇದನ್ನು ಮ್ಯಾನೇಜ್ ಮಾಡೋಕ್ಕೆ ಸ್ವಲ್ಪ ಕಷ್ಟನೇ ಆಯಿತು. ನಾನು ಹೇಳ್ದಂಗೆ ಇಡೀ ತಂಡ ತುಂಬ ಸಪೋರ್ಟ್ ಮಾಡಿದ್ದಾರೆ. ಇಲ್ಲ ನೀವೇ ಮಾಡಬೇಕು, ನಿಮಗೆ ಅಂತಲೇ ಮಾಡಿರೋದಿದು ಅಂತ ಹೇಳಿ ನನ್ನ ಡೇಟ್ಸಿಗೆ ಅವ್ರು ಅಡ್ಜಸ್ಟ್ ಆಗಿ, ಸೊ ನಾನು ತುಂಬ ಕ್ವಾಟ್ಲೆ ಕೊಟ್ಟಿದ್ದೀನಿ ಅವರಿಗೆಲ್ಲ.
ಓಕೆ, ಆ್ಯಂಡ್ ಒಂದು ಪೋಸ್ಟರ್ ನೋಡಿದೆ, ಇಲ್ಲಿಲ್ಲ ಅನ್ಸುತ್ತೆ ಅದು, ಆಮೇಲೆ ನಾನು ಹಾಕ್ತೀನಿ. ಆ ಪೋಸ್ಟರ್ ನೋಡಿದಾಗ ನಮಗೆ ಅವರು ಒಂದು ಲೈನ್ ಹೇಳಿದ್ರು, ಅಂದರೆ ಈ ಕಣ್ಣು ಕಟ್ಟಿರ್ತಾರೆ ಮತ್ತು ಬಾಯಿನೂ ಕಟ್ಟಿರ್ತಾರೆ, ಅದಕ್ಕೊಂದು ಎಕ್ಸ್ಪ್ಲನೇಷನ್ ಹೇಳಿದ್ರು ನಮಗೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಆ ಥರ ಒಂದು ಎಕ್ಸ್ಪ್ಲನೇಷನ್ ಈಗ ನಿಮ್ಗೆ ಅದು ಗೊತ್ತಿರ್ಬೋದು ಸಿನಿಮಾ ಲೈನ್ ಏನು ಅಂತ ಅಂದ್ಬಿಟ್ಟು, ಅದು ನಿಮ್ಮ ಲೈಫಲ್ಲಿ ಹೇಗೆ ಅಂದರೆ ಏನಾದ್ರು ಕನೆಕ್ಟ್ ಆಯ್ತಾ ಈ ಸ್ಟೋರಿ ಲೈನು, ಹೆಣ್ಮಕ್ಳಿಗೆ ಹೆಂಗೆ ಕನೆಕ್ಟ್ ಆಗುತ್ತೆ ಈ ಸ್ಟೋರಿ ಲೈನ್ ಅಂತ ಅನ್ನೋದು ಕೇಳೋದಾದ್ರೆ?
ಹ್ಞೂ ಈ ಸ್ಟೋರಿ ಲೈನು ವುಮೆನ್ ಓರಿಯೆಂಟೆಡ್ ಮೂವಿನೇ ಆಗಿರೋದ್ರಿಂದ ತುಂಬ ಕನೆಕ್ಟ್ ಆಗುತ್ತೆ. It's a very simple and clean story. ಒಂದು ಹೌಸ್ ವೈಫ್ ಮಧ್ಯ, ಒಂದು ಹೌಸ್ ವೈಫ್ ಲೈಫ್ ಹೇಗಿರುತ್ತೆ, ಪ್ರತಿ ಎಲ್ಲ ಹೌಸ್ ವೈಫ್ಸು ಲೈಫ್ಸಲ್ಲಿ ಯಾವಾಗಲೂ ಖುಷಿನೇ ಇರಲ್ಲ. ಎಲ್ಲೋ ಒಂದ್ರಲ್ಲಿ ಬೇಜಾರಿರುತ್ತೆ, ಎಲ್ಲೋ ಒಂದ್ರಲ್ಲಿ ಏನೋ ಯಾರ್ದೋ ಲೈಫಲ್ಲಿ ಏನೋ ಒಂದು ಟ್ರಾಮಾಸ್ ಇರುತ್ತೆ, ಏನೋ ಟೆನ್ಷನ್ಸ್ ಇರುತ್ತೆ, ಏನೋ ಹ್ಯಾಲುಸಿನೇಷನ್ ಇರುತ್ತೆ, ಅಥವಾ ವಾಟೆವರ್ ಏನೇನೋ ಇರುತ್ತೆ, ಅವ್ರಿಗೂ ಟೆನ್ಷನ್ಸ್ ಅಲ್ಲ.
ಹ್ಞೂ
ಸೊ ಇಲ್ಲಿ ಹ್ಯಾಪಿನೆಸ್ ಅಲ್ಲದೆ ಹ್ಯಾಪಿನೆಸ್ನ ತೋರ್ಸೋಕೆ ಸುಮಾರು ಜನ ಇದ್ದಾರೆ. ಇದು ಅದಲ್ಲದೆ ಬೇರೆ ಯಾವ್ಯಾವ ಥರ ಫೇಸ್ ಮಾಡ್ತಾಳೆ ಒಂದು ಹೆಂಗಸು, ಏನನ್ನೆಲ್ಲ ಟ್ರಾಮಾಸ್ ಫೇಸ್ ಮಾಡ್ತಾಳೆ, ಅವಳಿಗೆ ಎದ್ದು ಹೆದರಿಸಿ ಹೇಗೆ ಅದನ್ನು ಸಿಚುವೇಶನ್ಸ್ನ ಹ್ಯಾಂಡಲ್ ಮಾಡ್ತಾಳೆ ಅನ್ನೋದೇ ಈ ಸಿನಿಮಾನಲ್ಲಿರೋದು. ಸೊ ನಾನು ಹೇಳೋದಾದರೆ ಇದರಲ್ಲಿ ಒಂಥರ 9 ರಸಗಳು ಬಂದು ಹೋಗುತ್ತೆ. ಫಸ್ಟಿಂದ ಶುರು ಆದಾಗಿಂದ ಕೊನೆವರೆಗೂ 9 ರಸಗಳನ್ನ ತೋರಿಸಿದ್ದಾರೆ.
ಹ್ಞೂ ಹ್ಞೂ
ಇನ್ಕ್ಲೂಡಿಂಗ್ ಕಾಸ್ಟ್ಯೂಮ್ಸಿಂದ ಹಿಡಿದು, ಮೇಕಪ್ಪಿಂದ ಹಿಡಿದು ಆ್ಯಂಡ್ ಎವ್ರಿಥಿಂಗ್, ಕಲರ್ಸಿಂದ ಹಿಡಿದು. ಇವಾಗ ಶಾಂತಿ ಅಂತಿದ್ದಂಗೆ ನಮಗೆ ನೆನಪಾಗೋದು ವೈಟ್ ಕಲರ್.
ಕರೆಕ್ಟ್.
ಸೊ ಆ ವೈಟ್ ಕಲರಲ್ಲಿ ಶಾಂತಿ, ಇಟ್ಸ್ ಇನ್ ತುಂಬ ಡೀಟೇಲಿಂಗ್ ಆಗಿ ತೋರಿಸಿದ್ದಾರೆ ಸಿನಿಮಾನಲ್ಲಿ. ಆ್ಯಂಡ್ ನೋಡ್ತಾ ಇದ್ದರೆ ಡೆಫಿನೆಟ್ಲಿ ಅರ್ಥ ಆಗುತ್ತೆ. ಆ್ಯಂಡ್ ಅದನ್ನು ಏನೋ ಸೀಕ್ರೆಟಿವ್ ಆಗಿ ಹೇಳೋಕ್ಕೆ ಇಷ್ಟಪಡ್ತಿದ್ದಾರೆ ಎಲ್ಲರೂ. ನಾನು ಹಾಗೆ ಹೇಳ್ಬೇಕಿಲ್ಲ, ಬಿಟ್ಕೊಟ್ರೆ ನಂಗೆ ಬೈತಾರೆ.
ಓಕೆ ಓಕೆ. ಅಂದರೆ ಮೇಡಮ್, ಈಗ ಇನ್ನೊಂದು ಒಂದು ಲೈನ್ ಹೇಳೋದಾದ್ರೆ, ಕತ್ತಲೆಯಲ್ಲಿ ಇರೋರು, ಕತ್ತಲೆಯಲ್ಲಿ ಬದುಕ್ತಿರುವಂತಹ ಹೆಣ್ಮಕ್ಳು ಅಂದರೆ ಒಂದು ಸರ್ಕಲ್ ಹಾಕೊಂಡ್ಬಿಟ್ಟಿರ್ತಾರೆ.
ಹ್ಞೂ
ಸೊ ನನ್ಗೆ ಹಿಂಗೆ ಇರಬೇಕು, ಈ ಥರ ನನ್ಗೆ ಭಯ ಭಯ ಅಂದರೆ ಭಯನೇ, ಹಿಂಗೆಲ್ಲ ಇರೋರ್ನ ಬೆಳಕಿನೆಡೆಗೆ ತರೋದು ಈ ಸಿನಿಮಾದ ಒಂದು ಇನ್ನೊಂದು ಲೈನ್ ಅಂತ ಹೇಳಿದ್ರು.
ಹೌದು. ಹ್ಞೂ ಹ್ಞೂ ಹೌದು.
ಅದನ್ನು ನೆನೆಸ್ಕೊಂಡು ಆ ಲೈನ್ ಮೇಲೆ ನಿಮ್ಮ ಒಂದು ಹೇಳೋದಾದ್ರೆ, ವಿವರಣೆ ಹೇಳೋದಾದ್ರೆ, ನಿಮ್ಮ ಲೈಫಲ್ಲಿ ಆ ಥರ ಆಗಿದೆಯಾ ಒಂದು ಯಾವ್ದಾರ ಟೈಮಲ್ಲಿ ಅಂತ ಏನಾದ್ರು ಹೇಳೋದಾದ್ರೆ?
ಇಲ್ಲ, ಡಾರ್ಕ್ ಅಂತ ನನ್ನ ಲೈಫಲ್ಲಿ ಏನೂ ಆಗಿಲ್ಲ.
ಓಕೆ.
ಬಟ್ ಈ ಡಾರ್ಕ್ನೆಸ್ಸಲ್ಲಿರೋ ಎಷ್ಟೋ ಜನ ವುಮೆನ್ಸ್ಗೆ ನಾನು ಹೇಳೋದು, ಪ್ಲೀಸ್ ಏನೋ ನಿಮ್ಮ ಲೈಫ್ ಪೂರ್ತಿ ಡಾರ್ಕಲ್ಲೇ, ಕತ್ಲಲ್ಲೇ ಇರಲ್ಲ. ಎಲ್ಲೋ ಒಂದು ಪಾಯಿಂಟಲ್ಲಿ ಒಂದು ಬೆಳಕು ಕಾಣ್ತಾ ಇರುತ್ತೆ. ಆ ಬೆಳಕನ್ನು ನಾವು ಫಾಲೋ ಮಾಡ್ಬೇಕು ಯಾವಾಗಲೂ. ಯಾವಾಗಲೂ ಅಷ್ಟೇ, ನೆಗೆಟಿವ್ ಸುಮಾರು ಇರುತ್ತೆ ನಮ್ಮ ಸುತ್ತಮುತ್ತ. ಸೊ ನಾವು ಎಲ್ಲೋ ಒಂದು ಕಡೆ ಪಾಸಿಟಿವ್, ಅವರಿಂದ ಏನು ಪಾಸಿಟಿವ್ ಇದೆ ಅನ್ನೋದನ್ನು ನಾವು ಯಾವಾಗಲೂ ಗ್ರಾಸ್ಪ್ ಮಾಡ್ಕೋಬೇಕು. ನಾನು ಯಾವಾಗಲೂ ಅದನ್ನೇ ಫಾಲೋ ಮಾಡ್ತೀನಿ. ಏನೇ ನೆಗೆಟಿವ್ ಆದರೂ ಅದರಿಂದ ಏನೋ ಪಾಸಿಟಿವ್ ಇದೆ ಅನ್ನೋದನ್ನ ನಾನು ಇಟ್ಕೊಳ್ತೀನಿ. ಸೊ I think ಎಲ್ಲ ಹೆಣ್ಮಕ್ಳಿಗೆ, ಎಲ್ಲ ವುಮೆನ್ಸ್ಗೆ, ಎಲ್ಲ ಲೇಡೀಸ್ಗೆ ನಾನು ಹೇಳೋದು, ಪ್ಲೀಸ್ ಏನೇ ಇದ್ದರೂ ಧೈರ್ಯವಾಗಿ ಮಾತಾಡಿ, ತಪ್ಪನ್ನು ತಪ್ಪು ಅನ್ನಿ, ಸರಿನ ಸರಿ ಅಂತ ಹೇಳಿ. ಏನೇ ಇದ್ದರೂ ಧೈರ್ಯವಾಗಿ ಫೇಸ್ ಮಾಡಿ, ಎಂಥ ಸಿಚುವೇಶನ್ಸ್ ಇದ್ದರು. ಆ್ಯಂಡ್ ಪ್ಲೀಸ್ ಇಂಡಿಪೆಂಡೆಂಟಾಗಿರಿ, ಇಂಡಿಪೆಂಡೆಂಟಾಗಿ ನಿಂತು ಫೈಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
So nice. <laughs> ಇನ್ನು ನಿಮ್ಮ ಧಾರಾವಾಹಿಯ ಜರ್ನಿಯಿಂದ ಸಿನಿಮಾ ಜರ್ನಿ ಅಂತ ಬಂದರೆ ನೀವು ಹೇಳಿದ್ರೆ ಆ್ಯಕ್ಚುಲಿ ನನ್ನ ಟೈಮ್ಗೆ ಸಿನಿಮಾ ಟೀಮ್ ಅಡ್ಜಸ್ಟ್ ಆದರು ಅಂತ. ಬಟ್ ಈ ಸಿನಿಮಾ ಜರ್ನಿ ಹೇಗೆ, ಧಾರಾವಾಹಿ ಜರ್ನಿ ಹೇಗೆ ನಿಮ್ಮ ಪ್ರಕಾರ? ಎರಡಕ್ಕೂ ಏನೋ ಡಿಫ್ರೆನ್ಸು ಏನೋ ಹೇಳೋದಾದ್ರೆ ಹೆಂಗೆ ಹೇಳ್ತೀರಾ ನೀವು?
ತುಂಬ ಡಿಫ್ರೆನ್ಸ್ ಅಂತ ಏನೂ ಇಲ್ಲ ಸರ್. ಸಿನಿಮಾ ಒಂದು 20-30 ದಿನಗಳಲ್ಲಿ ಆಗುವಂಥದ್ದು ಸಿನಿಮಾ, ಅದು ನಾವು 3 ಗಂಟೆಗಳಲ್ಲಿ ನೋಡ್ಬಿಡ್ತೇವೆ whole story.
ಓಕೆ.
Serial it's like years together ಆಗ್ತಾನೆ ಇರುತ್ತೆ.
<laughs> ಯಾ.
ಆ್ಯಂಡ್ ಅಗೇನ್ ಒಂದು ಲಂಸಮಲ್ಲಿ ಅಮೌಂಟ್ ಬರುತ್ತೆ ಮೂವಿನಲ್ಲಿ, ದುಡ್ಡು ಬರುತ್ತೆ ಸಿನಿಮಾನಲ್ಲಿ. ಇಲ್ಲಿ ಒಂದು ಮಂತ್ಲಿ ಸ್ಯಾಲ್ರಿ ಥರ ಬರುತ್ತೆ. ಸೊ it's like that, ಅಷ್ಟೇ ಡಿಫ್ರೆನ್ಸ್ ಅಂತ ಬಿಟ್ಟರೆ.
ಆ್ಯಕ್ಟಿಂಗ್ ಅಂತ ಬಂದಾಗ
ಆ್ಯಕ್ಟಿಂಗ್ ಅಂತ ಬಂದಾಗ ಅದೇ ಸ್ಮಾಲ್ ಸ್ಕ್ರೀನ್ ಇರೋದ್ರಿಂದ ನಾವು ಸ್ವಲ್ಪ ಜಾಸ್ತಿ ಎಫರ್ಟ್ ಹಾಕಿ ಆ್ಯಕ್ಟಿಂಗ್ ಮಾಡಬೇಕಾಗತ್ತೆ. ಈಗ ಅಳೋದನ್ನ ಸ್ವಲ್ಪ ಓವರಾಗಿ ಅಳಬೇಕಾಗತ್ತೆ, ನಗೋದನ್ನ ಸ್ವಲ್ಪ ಜಾಸ್ತಿ ನಗ್ ತೋರಿಸ್ಬೇಕಾಗತ್ತೆ. ಬಟ್ ಸಿನಿಮಾನಲ್ಲಿ ಅದಕ್ಕಿಂತ ಒಂದು 10%, ಒಂದು 15% ಸ್ವಲ್ಪ ಕಮ್ಮಿ ಮಾಡಬೇಕು ಅನ್ನೋದು ಒಂದೇ ಒಂದು ಮೈನ್ಯೂಟ್ ಪಾಯಿಂಟ್ ಅನ್ನೋದು ಬಿಟ್ಟರೆ ಇನ್ನೇನಂತ ಮಹಾ ವ್ಯತ್ಯಾಸ ಇಲ್ಲ. ಶೂಟಿಂಗ್ ವೈಸ್ ಹೇಳೋದಾದರೆ ಮೂವಿನಲ್ಲಿ ಒಂದು 2-3 ಸೀನ್ ಮಾಡ್ತಾರೆ ದಿನಕ್ಕೆ, ಒಂದು 2-3 ಸೀನ್ಸ್. ಬಟ್ ಸೀರಿಯಲ್ನಲ್ಲಿ ನಾವು ದಿನಕ್ಕೆ 15 ಸೀನ್, 20 ಸೀನ್ ಆ ಥರ ಮಾಡ್ತೀವಿ. ಸೊ ಈ ಥರ. ಆಮೇಲೆ ಟೈಮು ಅಷ್ಟೇ, ಕಾಲ್ ಶೀಟ್ 6 to 6 ಇರುತ್ತೆ ಮೂವಿನಲ್ಲಿ. Usually call sheet wise depends ಆಗುತ್ತೆ. ಬಟ್ ಸೀರಿಯಲ್ನಲ್ಲಿ ಕಾಲ್ ಶೀಟು 6 to 6 ಆ ಥರ ಎಲ್ಲ ನಮಗೆ ಟೈಮೆಲ್ಲ ನೋ ರಿಸ್ಟ್ರಿಕ್ಷನ್ಸ್, ನೋ ನಥಿಂಗ್. ಅದು ಯಾವಾಗ ಬೇಕಿರೋ ಮುಗಿಬೋದು, ಏನು ಬೇಕಿದ್ರೂ ಆಗ್ಬೋದು.
ಟೈಮಿಂಗ್ಸ್ ಎಲ್ಲ ಇರಲ್ಲ ಅದಕ್ಕೆ.
It's like that. ಯಾವಾಗ ಯಾವ ಮಿನಿಟಲ್ಲಿ ಏನೋ ಇನ್ಸರ್ಷನ್ ಸೀನ್ ಬಂತು, ಏನೋ ಎಮರ್ಜೆನ್ಸಿ ಸೀನ್ ಬಂತು, ಸೊ ಮಾಡಲೇಬೇಕಾಗತ್ತೆ. It's every day process serial. ನಾವು ಹೋಗಲೇಬೇಕು, ಕೆಲಸ ಮಾಡಲೇಬೇಕು.
ಹೌದು.
So it's like that. ನಾನು ಎರಡೂ ಎಂಜಾಯ್ ಮಾಡ್ತೀನಿ ಹಂಗೆ ನೋಡೋಂಗಿದ್ರೆ.
ಸೂಪರ್.